ಮೂವಿ ತುಂಬ ಚೆನ್ನಾಗಿದೆ. Nice concept, like new try ಎಲ್ಲ ತುಂಬ ಚೆನ್ನಾಗಿದೆ. ನೈಸ್ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. Thank you.
College ಹುಡುಗರಿಗಂತಲೇ ಮಾಡಿರೋದು. ಏನಂದರೆ ಮೇಯ್ನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಇದು ಏನದು ಕನ್ಕ್ಲೂಷನ್ನು, ಹಳ್ಳಕ್ಕೆ ಬಿದ್ದವರು ಮತ್ತೆ ಹಳ್ಳಕ್ಕೆ ಬಿದ್ದೇ ಬೀಳ್ತಾರೆ ಅಂತ. ಅದನ್ನು ಅವಾಯ್ಡ್ ಮಾಡ್ಕೊಂಡು ಒಳ್ಳೆ ಹೊಸಬ್ರು, ಹೊಸ ಕಲಾವಿದರು ಎಲ್ಲರೂ ಒಂದು ಮುಂದೆ ಬರಲಿ, ಪ್ರೋತ್ಸಾಹಿಸಿ ಅವ್ರನ್ನ, ಇನ್ನು ಪ್ರಮೋಟ್ ಮಾಡಿ ಫಿಲಮ್.
ಒಳ್ಳೆ ಮೇಕಿಂಗ್.
ಮೂವಿ ಚೆನ್ನಾಗಿದೆ, ಲವ್ ಸ್ಟೋರಿ. ಹೊಸ ಟೀಮು ಬೆಳೆಸಿ. ಮತ್ತು ಕನ್ನಡದವ್ರನ್ನ ಒಂದು ಕೆಲಸ, ಕನ್ನಡದವರು ಪರಭಾಷೆ ಮಾತಾಡ್ತಾ ಟಿವಿ ನೋಡೋಕ್ಕೆ ಭಾಳ ಖುಷಿಯಾಗಿ ಒಂದು ವಾರದಿಂದ ಮುಂಚೆನೇ ತಗೊಳ್ತಾರೆ ಟಿಕೆಟ್ಗಳ. ಕನ್ನಡ ಸಿನಿಮಾ ನೋಡೋಕ್ಕೆ ಅವತ್ತು ಬರೋಲ್ಲ, ಜಸ್ಟು ರಿಲೀಸ್ ಆದ ದಿನನೂ ಬರಬೇಕು. ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಟೀಮ್ಗೆ ಆಶ್ರಯ ಕೊಡಿ.
ಸ್ಟೋರಿ ಒಂದು ಒಳ್ಳೆ ಹೊಸಬರ ಪ್ರಯತ್ನ ಸಖತ್ತಾಗಿ ಮಾಡಿದ್ದಾರೆ. ಇದು ಏನಂದರೆ ನಮ್ಮ ಹುಡುಗರಿಗೆ ಒಂದು ಸಖತ್ತಾಗಿರೋ ಮೆಸೇಜ್ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಹುಡುಗರು ದುಡಿಯೋ ಟೈಮಲ್ಲಿ ಚೆನ್ನಾಗಿ ದುಡಿದ್ಬಿಟ್ಟು ಆಮೇಲೆ ಲೈಫಲ್ಲಿ ಎಂಜಾಯ್ ಮಾಡಬೇಕು. ಬಟ್ ಇವಾಗ ಪ್ರೆಸೆಂಟ್ ಏನಾಗ್ತಿದೆ ಅಂದರೆ ದುಡಿಯೋ ಟೈಮಲ್ಲಿ ಹುಡುಗಿರಿಂದ ಬಿಟ್ಕೊಂಡು ಆಮೇಲೆ ಹುಡುಗಿ ಜೊತೆ ಚೆನ್ನಾಗಿ ಸಂಸಾರ ಮಾಡೋ ಟೈಮ್ನಲ್ಲಿ ಪರದಾಡ್ಕೊಂಡು ಏನೋ ದುಡಿತಾ ಇರ್ತಾರೆ, ಲೈಫ್ ಹಾಳು ಮಾಡ್ಕೋತಾರೆ. ಅದಕ್ಕೊಂದು ಸಖತ್ತಾಗಿರೋ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಹೊಸ ತಂಡ onti banti love story, Aadya studios. ಇವ್ರ ಎಫರ್ಟ್ಸಿಗೆ ಒಂದು ಹ್ಯಾಟ್ಸ್ ಆಫು. ಆ್ಯಂಡ್ ನನ್ನ ತಂಗಿನೂ ಕೂಡ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿರೋ ಮೂವಿ ಸಿರಿಯಾಗಿ, ಹೀರೋಯಿನ್ ಆಗಿ. ಸೊ ಇಡೀ ಟೀಮ್ ಅವರು ಮುಂದೆ ಫ್ಯೂಚರಲ್ಲೂ ಕೂಡ ಒಂದೊಳ್ಳೆ ಸಕ್ಸಸ್ ಕಾಣಲಿ. ಆ್ಯಂಡ್ ನಮ್ಮ ಈ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸಿ. ಆದಷ್ಟು ಏನಂದರೆ ನಮ್ಮ ಹೊಸಬ್ರು ಒಂದು ಮೂವಿ ಮಾಡಬೇಕು, ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕಂದ್ರೆ ಅದಕ್ಕೆ ತುಂಬ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ. ಅದಕ್ಕೊಂದು ಪ್ರತಿಫಲ ಆಗಿ ಎಲ್ಲರೂ ಅದಕ್ಕೊಂದು ಸಪೋರ್ಟ್ ಮಾಡ್ಕೊಂಡು ಬಂದು ಬೆಳೆಸ್ಬೇಕಂತ ಹೇಳ್ತೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಸಖತ್ತಾಗಿದೆ, ಒಂದೊಳ್ಳೆ ಮೆಸೇಜ್ ಇದೆ. Thank you.
ಎಲ್ಲ ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇರೋದು ಎರಡು ಸಾಂಗ್ ಆದರೂ ತುಂಬ ಚೆನ್ನಾಗಿದೆ. ಹೊಸೊಬ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ.
ಲೈಫಲ್ಲಿ ಏನೇ ಆದರೂ ಕೊನೆಗೊಳ್ಳೋದು ಫ್ರೆಂಡ್ಶಿಪ್ ಮಾತ್ರ. ಮತ್ತೆ ದುಡ್ಡು ಮಾಡಿದರೆ ಹುಡುಗಿನೂ ಬರ್ತಾಳೆ, ಹುಡುಗಿ ಅಪ್ಪನೂ ಬರ್ತಾಳೆ, ಅಮ್ಮನೂ ಬರ್ತಾಳೆ. ಲೈಫ್ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲ ಕನ್ನಡ ಸಿನಿಮಾ ಬೆಳೆಸಿ. ಆ್ಯಂಡ್ ಈಗಿನ ಜನ್ರೇಷನ್ಗೆ ಏನು ಬೇಕೋ ಅದೆಲ್ಲ ಇದೆ ಈ ಸಿನಿಮಾದಲ್ಲಿ. ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ, ಹರಸಿ ಹಾರೈಸಿ, ಕನ್ನಡ ಉಳಿಸಿ ಅಂತ.
ಚೆನ್ನಾಗಿದೆ. ಯುವಕರು ಪ್ರೀತಿಯನ್ನು ಇದಕ್ಕೆ ಹೇಗೆ ಈಗಿನ ಕಾಲೇಜಲ್ಲಿ ಓದ್ಕೊಂತಾರೆ, ಈಗಿನ ಜನತೆ ಪ್ರಭಾವ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ ಮೂವಿ. ಎಲ್ಲ ಕನ್ನಡಿಗರಿಗೂ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
Super super movie.
Movie
ತುಂಬ ಚೆನ್ನಾಗಿದೆ. ವೆರಿ ನೈಸ್. ನೋಡಬೇಕು, ಎಲ್ಲರೂ ನೋಡಬೇಕು.
ಸಿನಿಮಾ ಚೆನ್ನಾಗಿ ಬಂದಿದೆ. ಹೊಸಬ್ರು ಹಾಕೊಂಡು ಮಾಡಿರೋದು. ಸಾಂಗ್ಸ್ ಚೆನ್ನಾಗಿದೆ. ಎಲ್ಲರೂ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ.